ಫಿಯರ್ ಆಗುದು ಯಾಕೆ ಗೊತ್ತಾ? ನಿಮ್ಗೆ ಕಬಡ್ಡಿ ಹೋಗಿ ಹೋಗುವಾಗಲೂ ನಿಮ್ಗೆ ಫಿಯರ್ ಆಗುತ್ತೆ. ನೀವು ಒಂದು ಪರ್ಫಾರ್ಮೆನ್ಸ್, ಸ್ಟೇಜ್ ಪರ್ಫಾರ್ಮೆನ್ಸ್ ಭರತನಾಟ್ಯಕ್ಕೆ ಹೋಗುವಾಗಲೂ ನಿಮ್ಗೆ ಡಬ್ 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 ಆಗಿ ಸ್ಟಾರ್ಟ್ ಆಗುತ್ತೆ, ಹೌದಾ? ನೋಡಿ, ನೀವೊಂದು ಸಾಂಗ್ ಹೇಳಿ ಹೋಗ್ತೀರಿ, ಅಲ್ಲಿಯೂ ಡಬ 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 ಸ್ಟಾರ್ಟ್ ಆಗ್ತದೆ, ಹೌದಾ? ಹಾ, which means your body is preparing you to face the challenge. ಅರ್ಥ ಆಗತ್ತಾ? ನಿಮ್ಮ ದೇಹ ನಿಮ್ಮನ್ನು ರೆಡಿ ಮಾಡ್ತದೆ. ಆ ಲಬ್ಧ ಆಗದೆ ಇದ್ರೆ ಬಾಡಿ ಕೂಲ್ ಆಗ್ತದೆ, ನಮ್ಗೆ ಸತ್ತು ಹೋಗ್ತದೆ. ರಿಯಲಿ ಹೌದು, ಸೈನ್ಸ್ ಫ್ಯಾಕ್ಟ್ ಇದು. ಸೊ ನೀವೇನ್ ಮಾಡ್ಬೇಕಂದ್ರೆ, ಎಲ್ಲಿಯಾದ್ರೂ ಟೆನ್ಷನ್ ಸ್ಟಾರ್ಟ್ ಆದ್ರೆ, ಓಕೆ, ನನ್ನ ದೇಹ ಕರೆಕ್ಟ್ ಆಗಿ ರೆಸ್ಪಾಂಡ್ ಮಾಡ್ತಾ ಇದೆ ಅಂತ ಖುಷಿ ಪಡ್ಬೇಕು. Thank you adrenal ಅಂತ ಹೇಳ್ಬೇಕು, because your adrenal gland is working properly. Please understand this. ಎರಡು ನೆನ್ಪಿಟ್ಕೊಳ್ಳಿ, ಯಾರನ್ನು ಮಾತಾಡಬೇಡಿ. ಈ ಫುಟ್ಬಾಲ್ ಪ್ಲೇಯರ್ಸ್, ಕ್ರಿಕೆಟ್ ಪ್ಲೇಯರ್ಸ್ ಎಲ್ಲ ನೋಡಿ, ಕಿವಿಗೆ ಇಯರ್ ಫೋನ್ ಇಟ್ಟುಕೊಂಡು ಬರ್ತಾರೆ. ನೋಡಿದ್ರಲ್ಲ ನೀವು? ಯಾಕೆ ಗೊತ್ತಾ? ಅವರಿಗೂ ಟೆನ್ಷನ್ ಇರ್ತದೆ. ಬರುವಾಗ ಹೇಳ್ತಾರೆ, ಆಡದಿದ್ರೆ ಕೊಂದು ಬಿಡ್ತೇನೆ ಅಂತ. ಸೊ ಅವರಿಗೂ ಟೆನ್ಷನ್, ಕೇಳುವುದೇ ಇಲ್ಲ ಅದು. ಕೇಳುವುದೇ ಇಲ್ಲ ಫುಟ್ಬಾಲ್ ಪ್ಲೇಯರ್ಸ್, ಯಾಕಂದ್ರೆ ಕೋಟಿಗಟ್ಟಲೆ ಜನ ನೋಡ್ತಾರೆ. ಸೊ ಅವರಿಗೂ ಟೆನ್ಷನ್ ಇದೆ. ಕ್ರಿಕೆಟ್ ಪ್ಲೇಯರ್ಸ್ ಇದೆ, ಅವರೆಲ್ಲ ಕಿವಿಗೆ ಇಯರ್ ಫೋನ್ ಇಟ್ಕೊಂಡು ಬರ್ತಾರೆ, ಕಿವುಟಾಗಿ ಬಿಡ್ತಾರೆ, ಕಿವುಟಾಗಿ ಬಿಡ್ತಾರೆ. ಏನಿಲ್ಲ, ಆಯ್ತು, ಏನ್ ಬರುತ್ತೆ ಗೊತ್ತಿಲ್ಲ, ಯಾವಾಗ ಏನು ಗೊತ್ತಿಲ್ಲ, ಏನ್ ಮಾತಾಡಬೇಡಿ, ಕೆರೆಗೆ ಕಲ್ಲು ಹಾಕಿದಾಗುತ್ತೆ. Please, so don't talk with anyone, okay? Keep cool. ಆಗ ನಿಮಗೆ ಎಲ್ಲ ನೆನಪು ಬರ್ಲಿಕ್ಕೆ ಸ್ಟಾರ್ಟ್ ಆದ್ರೆ ಸುಮ್ಮನೆ ಕೂತ್ಕೊಳ್ಳಿ, ಎಲ್ಲ ನೆನಪಿಗೆ ಬರುತ್ತೆ. When you go to the exam, write the easy one. Do it. Okay okay you try to wake up by five o'clock. Try to wake up by five o'clock. Wash your face with cool water. Cold water ಅಲ್ಲಿ ಮುಖ ತೊಳೆಯಿರಿ. Wash with cool water. Then then sleep won't come for next twenty-five minutes. Won't come, ಬರುವುದಿಲ್ಲ. Okay, then you uh, after twenty-five minutes, once again you go and wash your face. Then there will be extension of twenty-five minutes. ಮತ್ತೆ ಇಪ್ಪತ್ತೈದು ನಿಮಿಷ ಎಕ್ಸ್ಟೆನ್ಷನ್ ಇದೆ. Then the tea will come. Your mother will give you a cup of tea or coffee. That will extend uh, forty-five minutes more. ಆರೂವರೆಗೆ ಆಗ ಮತ್ತೆ ನಿದ್ದೆ ಬರುವುದಿಲ್ಲ. Then you go for activity. ಒಂದು ರನ್ನಿಂಗ್ ಮಾಡಿ, ವಾಕಿಂಗ್ ಮಾಡಿ, ಜಾಗಿಂಗ್ ಮಾಡಿ, ಮನೆಯಲ್ಲಿ ಗುಡಿಸಿ, ಏನಾದ್ರು ಒಂದು ಕೆಲಸ ಮಾಡಿ, ನಾಯಿಯೊಂದಿಗೆ ಆಟ ಆಡಿ. ಸೊ ಏನೋ ಒಂದು ಕೆಲಸ ಮಾಡಿ, do some activity and try to recall all these things. ಅಲ್ಲಿ ನಾವು ಎರಡು ಸೆಷನ್ ಮಾಡ್ತೀವಿ ಅಷ್ಟೇ, ಜೂನ್ ಅಲ್ಲಿ ಒಮ್ಮೆ, ಲಾಸ್ಟಿಗೆ ಒಮ್ಮೆ. ಸೊ ಇಲ್ಲಿ ಇಂಥ ಸೆಷನ್ಗಳು ನಾಲ್ಕಾಗಿದೆ ಅಂತ ಕೇಳಿ ನನಗೆ ತುಂಬಾ ಖುಷಿ ಆಯ್ತು. So wish all the very best. ನಿಮ್ಗೆ ತುಂಬಾ ಒಳ್ಳೆ ಫ್ಯೂಚರ್ ಇದೆ, ತುಂಬಾ ಒಳ್ಳೆ ಫ್ಯೂಚರ್ ಇದೆ. ನೀವೇನ್ ಮಾಡ್ಬೇಕಂದ್ರೆ, ನಿಮ್ಮ ತಾಲೂಕಲ್ಲಿ ಅತ್ಯಂತ ಹೆಚ್ಚು ನೀವೆಲ್ಲರೂ ಫೈವ್ ಪರ್ಸೆಂಟ್ ತರ್ತೇನೆ ಅಂತ ಹೇಳುವವರು ಧೈರ್ಯ ಕೈ ಎತ್ತಿ, ನಾನು ನೈಂಟಿ ಫೈವ್ ಪರ್ಸೆಂಟ್ ತೆಗಿತೇನೆ ಅಂತ. ನೋಡಿ, ಅವರಿಗೆ ಕೊಡುವ ಪ್ರಾಮಿಸ್, ಸರಿಗೆ ಕೊಡುವ ಪ್ರಾಮಿಸ್, ಸರ್ ನಿಮ್ಗೆ ಕೊಡುವ ಪ್ರಾಮಿಸ್, ಇವತ್ತಿಂದ eighty five days daily practice ಮಾಡಿ. Put your heart, head and heart. Thank you very much.
So ಏನಾದ್ರು ಡೌಟ್ ಇದ್ರೆ ನೀವು ಕೇಳಿ, ನಾನು ಆನ್ಸರ್ ಮಾಡ್ತೇನೆ. Otherwise I wind up. I thank you very much for giving me an opportunity.
ಈ ಸಾಲಿನ ಹತ್ತನೇ ತರಗತಿಯ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತೈದಕ್ಕೂ ಹೆಚ್ಚು ಅಂಕಗಳನ್ನು ಪಡೆಯುತ್ತೇನೆಂದು.
ಭಾಸ್ಕರ್ ನಾಯ್ಕ್ ಅಂತ. ನಾನು ಕೆ ಪಿ ಎಸ್ ಧರ್ಮನಾಥ ಶಾಲೆಯಲ್ಲಿ ಹತ್ತನೇ ತರಗತಿನ ವಿದ್ಯಾಭ್ಯಾಸ ಮಾಡ್ತಾ ಇದ್ದೇನೆ. ನನಗಿವತ್ತು ಕೇಳಿದ್ರು ಇಲ್ಲಿ ಸರ್ ಬೆಳಗ್ಗೆ, ಯಾರು ನೈಂಟಿ ಫೈವ್ ಅಬೋ ಮಾಡ್ತೀರಾ, ಇಲ್ಲಿ ಒಂದು ಪ್ರೋಗ್ರಾಮ್ ಉಂಟು ಅಂತ ಹೇಳಿದ್ರು. ಸರಿ, ನಾವೆಲ್ಲ ಬಂದ್ವಿ ಶಾಲೆಯಿಂದ, ಇಲ್ಲಿ ಕೂತ್ಕೊಂಡ್ವಿ. ನಾನು ಫಸ್ಟ್ ಟೈಮ್ ಅಂತಾನೆ ಹೇಳ್ಬೋದು, ಒಬ್ಬರ ಮಾತನ್ನ ಇಷ್ಟೊತ್ತು ತನಕ ಆಲಿಸಿ ಗಮನ ಕೊಟ್ಟು ಒಂಚೂರು ನನ್ನ ಕಾನ್ಸಂಟ್ರೇಷನ್ ಆಗ್ತಾ ಈ ಕಡೆ ಎಲ್ಲೂ ಹೋಗಿಲ್ಲ ಎಲ್ಲ.
My name is Safa Farid and I am from Anjuman Girls High School, Basti Road, Bhatkal. And I would like to start from how our teachers are actually helping us in our studies. Well, they are literally making us study a lot and they are helping us and clearing our doubts and
Today I felt so thankful to sir. He told about all the things that we have to do. He uh, told about the timetable, how we have to study, and we have uh, no tension for the
I am from Ali Public School. I like this seminar. That was not, that was not good for us because we are hundred percent students, and I'm shameful for this, uh, seminar because everyone thinks ninety-five. Why? Why? We, we, we want think ninety-eight, then we will get ninety-five. Eh, we, we think we will get ninety-five. No, we will get eighty-five. My guarantee is there. I know what's the paper. I know.
ಆಗಿತ್ತು. ಆದ್ರೆ ಈಗ ಅವ್ರು ಹೇಳಿರೋ ಒಂದ್ ಮಾತಿಂದ ನನಗೆ ಅನಿಸ್ತಿದೆ ಏನಂದ್ರೆ, ಇದು ನರ್ವಸ್ನೆಸ್ ಅಲ್ಲ, ಇದು ನಮ್ಮ ಬಾಡಿ ನಮ್ಗೆ ಪ್ರಿಪೇರ್ ಆಗೋಕೆ ಹೇಳ್ತಾ ಇರೋದು ಅಂತ. ಆಮೇಲೆ ಅವ್ರು ಮತ್ತೊಂದು ಪಾಯಿಂಟ್ ಹೇಳಿದ್ರು, ನೋಟ್ಬುಕ್, ಸ್ಮಾಲ್ ನೋಟ್ಬುಕ್ ಮಾಡಿ ಅದ್ರಲ್ಲೆಲ್ಲ ಪಾಯಿಂಟ್ಸ್ ಬರೀರಿ ಅಂತ. ನಾವೀಗ ನಾವು ಶಿರಾಲಿಂದ ಮುರುಡೇಶ್ವರಕ್ಕೆ ಹೋಗ್ಬೇಕಾದ್ರೆ ಒಂದು.
ಇನ್ಫಾರ್ಮೇಟಿವ್ ಆಗಿತ್ತು. ನಾವೇನಾದ್ರೂ ಸಾಧನೆ ಮಾಡಿ ಅನ್ಸುತ್ತೆ.